ಪಕ್ಷದ ಅಧ್ಯಕ್ಷರ ಮೇಲೆ ನಮ್ಮ ಸರ್ಕಾರದ ಮೇಲೆ ನಮ್ಮ ಸಚಿವರುಗಳ ಮೇಲೆ ಬಿಜೆಪಿ ಪಕ್ಷದವರು ಸಾಕಷ್ಟು ಅಪಾದನೆಗಳನ್ನು ಹೊರಿಸುವಂತಹ ಕೆಲಸ ಕಾರವನ್ನು ಮಾಡಿದರು ಇವತ್ತು ಯಾವುದೇ ಆಪಾದನೆಗಳಿದ್ರೂ ಕೂಡ ಅಂತಿಮವಾಗಿ ಜನ ತೀರ್ಮಾನ ಕೊಡುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಮೂರು ಕೂಡ ಹೈ ವೋಲ್ಟೇಜ್ ಇರುವಂತಹ ಕ್ಷೇತ್ರಗಳು ಒಂದು ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಸೆಂಟ್ರಲ್ ಮಿನಿಸ್ಟರು ಅವರ ಮಗ ಸ್ಪರ್ಧೆ ಮಾಡಿರುವಂಥದ್ದು ಅವರ ಕ್ಷೇತ್ರ ಅದೇ ರೀತಿಯಲ್ಲಿ ಇನ್ನೊಂದು ಕ್ಷೇತ್ರ ಹಿಂದಿನ ಮುಖ್ಯಮಂತ್ರಿಗಳು ಲೋಕಸಭಾ ಸದಸ್ಯರಾದಂಥವರು ಅವರ ಕ್ಷೇತ್ರ ಅವರ ಮಗ ನಿಂತಿರುವಂಥದ್ದು ಇನ್ನೊಂದು ಸಂಡೂರು ಸಂಡೂರಿನಲ್ಲಿ ಗಣಿ ದಣಿಯನ್ನೇ ತಂದು ಇವತ್ತು ಚುನಾವಣಾ ಕೆಲಸ ಮಾಡಲಿಕ್ಕೆ ಅಲ್ಲಿ ಸ್ಥಾಪನೆ ಮಾಡಿದರು ಮೂರು ಕ್ಷೇತ್ರದಲ್ಲಿ ಕೂಡ ಜನ ತೀರ್ಮಾನವನ್ನು ಮಾಡಿದ್ದಾರೆ ನಾವು ನಿರೀಕ್ಷೆ ಮಾಡಿದಂತಹ ಫಲಿತಾಂಶವನ್ನು ಕರ್ನಾಟಕ ರಾಜ್ಯದಲ್ಲಿ ತಂದುಕೊಟ್ಟಿದ್ದಾರೆ ಮಹಾಜನತೆಯ ಸಂಪೂರ್ಣ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಬರುವಂತಹ ತೀರ್ಮಾನ ಆಗಿದೆ ಜಾರ್ಖಂಡ್ನಲ್ಲಿ ನಮ್ಮ ಸರ್ಕಾರ ಇಂಡಿಯಾ ಮೈತ್ರಿ ಒಕ್ಕೂಟದ ಸರ್ಕಾರ ಸ್ಥಾಪನೆ ಆಗಿದೆ ಪ್ರಿಯಾಂಕಾ ಗಾಂಧಿ ಅವರು ನಾಲ್ಕು ಲಕ್ಷ ಮಿಕ್ಕಿ ಕಚ್ಚಿಗೆ ಹೋಗಿದ್ದಾರೆ ಇವತ್ತು ಅಲ್ಲಿಯ ಶಿವಸೇನೆಯ ಉದ್ಧವ್ ಠಾಕ್ರೆ ಪಕ್ಷದ ಸ್ಪೋಕ್ಸ್ ಮ್ಯಾನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಇದರಲ್ಲಿ ಯಾವುದೋ ಒಂದು ರೀತಿಯ ವ್ಯತ್ಯಾಸ ಇದೆ ಈ ಈ ಮಿಷಿನ್ನಲ್ಲಿ ವ್ಯತ್ಯಾಸ ಆಗಿರ್ಬೋದು ಹೇಳಿ ಯಾಕಂದ್ರೆ ಮಹಾರಾಷ್ಟ್ರ ಎಲ್ಲ ಪಕ್ಷಕ್ಕೂ ಕೂಡ ಅತಿ ಅವಶ್ಯಕವಾದಂಥ ರಾಜ್ಯ ಆದೃಷ್ಟಿ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಫಾರಿನ್ ಟೂರ್ ಮಾಡಿ ಏನು ಹೋಗಿದ್ದಾರೆ ಆವಾಗಲೇ ನಾವು ಸಂಶಯಪಟ್ಟೆವು ಚುನಾವಣೆ ಚುನಾವಣಾ ಪ್ರಧಾನ ಪ್ರಧಾನಮಂತ್ರಿಗಳು ವಿದೇಶ ಯಾತ್ರೆಯನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇವತ್ತು ಈ ಎಲ್ಲ ಚುನಾವಣೆಗಳ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿಗೆ ರೀತಿಯ ಶಕ್ತಿ ಬರುವಂತಹ ಕೆಲಸ ಕಾರ್ಯ ಆಗಿದೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅದೇ ರೀತಿಯಾಗಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಮೇಲೆ ಇವತ್ತು ಜನ ಆಶೀರ್ವಾದ ಮಾಡಿ ನಮಗೆ ಇವತ್ತು ಈ ಸ್ಥಾನಗಳನ್ನು ಗಳಿಸಿಕೊಟ್ಟಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡುತ್ತಾ